ಇಂಜಿನಿಯರಿಂಗ್ ಮತ್ತೆ ಡಬಲ್ ಡಿಗ್ರಿ ಎಲ್ಲ ಮಾಡ್ಕೊಂಡಿರೋರು ಕಾನ್ಸ್ಟೇಬಲ್ ಓದ್ತವ್ರೆ, ಕಾನ್ಸ್ಟೇಬಲ್ ಆಯ್ತಲ್ಲ.
ಹೌದು ಕಣೋ, ನೀನ್ ಹೇಳ್ತಾ ಇರೋದ್ ಕರೆಕ್ಟ್.
ಅದು ನಿಜಾನೇ.
ಏನ್ ವರ್ಕ್ ಮಾಡೋದು?
B Ed.
B Ed. ಒಳ್ಳೆ ಇವ್ರು ಸಿಕ್ಕಿದ್ರು ಬಿ ಎಡ್ ಅವರು ಮಾಸ್ಟ್ರು. ಈಗಿನ ಸೊಸೈಟಿಗೆ ಸ್ಕಿಲ್ ಇಂಪಾರ್ಟೆಂಟ್ ಆಗುತ್ತಾ, ಎಜುಕೇಶನ್ ಇಂಪಾರ್ಟೆಂಟ್ ಆಗುತ್ತಾ? ಯಾಕಂದ್ರೆ ನೀವು ಬಿ ಎಡ್ ಮಾಡ್ತಿದ್ದೀರಾ, ಬಟ್ ನೀವು ಪ್ರೆಸೆಂಟ್ ಎಜುಕೇಶನ್ ಜಾಸ್ತಿ ಹೋಪ್ ಐತಾ ಇಲ್ಲ ಸ್ಕಿಲ್ ಜಾಸ್ತಿ ಹೋಪ್ ಐತಾ ಅನ್ಬಿಟ್ಟು, ಬಟ್ ಯಾವ್ದು ನಿಮ್ ಸಜೆಸ್ಟ್ ಯಾವ್ದು?
ಈಗ ನಮ್ಮ ಸಜೆಷನ್ ಹೇಳ್ಬೇಕು ಅಂದ್ರೆ ಎರಡು ಫಿಫ್ಟಿ ಫಿಫ್ಟಿನೇ. ಸ್ಕಿಲ್ ಫಿಫ್ಟಿ ಪರ್ಸೆಂಟ್ ಇದ್ರೆ ಎಜುಕೇಶನ್ ಫಿಫ್ಟಿ ಪರ್ಸೆಂಟ್ ಇದೆ. ಈಗ ಏನಕ್ಕೆ ಅಂದ್ರೆ ಕೆಲವರು ಈಗ ಸ್ಕಿಲ್ ಈಗ ಎಸ್ ಎಲ್ ಸಿ ಮುಗಿಸ್ಕೋತಾರೆ. ಎಸ್ ಎಲ್ ಸಿ ಮುಗಿದ ತಕ್ಷಣ ಏನ್ ಮಾಡ್ತಾರೆ, ಅವ್ರನ್ನ ದುಡಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಏನೋ ಒಂದು ಬೆಂಗಳೂರಿಗೆ ಹೋಗ್ತಾರೆ, ಈಗ ಆಟೋ ತಗೊಂಡು ಹೋಗ್ತಾರೆ. ಅವ್ರು ಏನಂದ್ರು ಪೋಲಿ ಬೀಳ್ದಂಗೆ ಬೇರೆ ಸಂಘ ಬೀಳ್ದಂಗೆ ಚೆನ್ನಾಗಿ ದುಡ್ಡು ಮಾಡ್ಕೊಂಡ್ರೆ ಅವ್ರ ಅಲ್ಲೇ ಲೈಫ್ ಸೆಟ್ಲ್ ಆಗಿ ಅದು ಮಾಡಂತಿರ್ತಾರೆ. ಇನ್ ಕೆಲವ್ರು ಏನಂದ್ರೆ ಈಗ ಎಂ ಎ ಬಿ ಎಡ್ ಗಿಟ್ಟು ಮಾಡ್ಕೋತಾರೆ. ಅವ್ರ ಏನಂದ್ರೆ ಎಂ ಎ ಬಿ ಎಡ್ ಮಾಡ್ಬಿಡ್ತಾರೆ, ಆ ಕಾಂಪಿಟೇಟಿವ್ ಎಕ್ಸಾಮ್ ಏನು ಓದಲ್ಲ, ಸುಮ್ನೆ ಮಾಮೂಲಿ ಓದ್ಕೊಂಡಿರ್ತಾರೆ, ಸುಮ್ಮನೆ ಆಗ್ತಾರೆ. ಆಮೇಲೆ ಏನೋ ಅಂದ್ರೆ next M A B Ed ಮಾಡಿದ್ರೆ ಇನ್ನು ಅವ್ರು ಅಷ್ಟೇ, ಏನಂದ್ರೆ ಅವ್ರ ಮೇಲೆ ವ್ಯವಸಾಯ ಕಲ್ತಿರೋದಿಲ್ಲ, ಏನು ಕಲ್ತಿರೋದಿಲ್ಲ. ಅದ್ರಿಂದ ಏನಂದ್ರೆ ಈಗ ಇದ್ರಲ್ಲಿ ಸ್ಕಿಲ್ ಇರ್ಬೇಕು. ಅಂದ್ರೆ ಏನಂದ್ರೆ ಅಪ್ಪ ಅಮ್ಮನ ಹೆಚ್ಕೊಳ್ದೇ ಇರೋ ತರ ಒಂದು ನಾವೇ ನಮ್ ಸ್ವಂತ ಮೇಲೆ ಇರ್ತೀವಿ ಅನ್ನೋದು ಕಾಲ್ ಮೇಲೆ ಇರ್ಕೋತೀವಿ ಅನ್ನೋದು ಸ್ಕಿಲ್ ಇರ್ಬೇಕು, ಐವತ್ ಪರ್ಸೆಂಟ್ ಎಜುಕೇಶನ್ ಇರ್ಬೇಕು. ಎರಡು ಇದ್ದ ಮಾತ್ರ ಈಕ್ವಾಲಿಟಿ ಹೋಯ್ತು.
ಇಂಜಿನಿಯರಿಂಗ್ ಮತ್ತೆ ಡಬಲ್ ಡಿಗ್ರಿ ಎಲ್ಲ ಮಾಡ್ಕೊಂಡಿರೋರು ಕಾನ್ಸ್ಟೇಬಲ್ ಓದ್ತವ್ರೆ, ಕಾನ್ಸ್ಟೇಬಲ್ ಆಯ್ತಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ?
ಅಂತವ್ರಿಗೆ ಏನಂದ್ರೆ ನೀವ್ ಏನ್ ಅಂದ್ರೆ ಈಗ ನಾನು ಪಿ ಸಿ ಬರ್ದಿದೆ, ಪಿ ಸಿ ಬರ್ದಿ ನಾನು ಎರಡ್ ಮೂರ್ ಸತಿ ಬರ್ದೆ, ನಂದು ಆಗ್ಲಿಲ್ಲ.
ಹಾ,
ಈ ಅದಕ್ಕೋಸ್ಕರ ಎರಡು ಆಗ್ಲಿಲ್ಲ ಅನ್ಕೋಸ್ಕರ ಈ ಬಿ ಎಡ್ ಮಾಡ್ತಿರೋದು. ಬಿ ಎಡ್ ಏನಂದ್ರೆ ಪ್ರೈವೇಟ್ ಆಗಾರ ವರ್ಕ್ ಮಾಡೋದಲ್ಲ ಅನ್ನೋಕ್ಕೋಸ್ಕರ.
ಹೌದು.
ಅವರು ಶ್ರಮ ಹಾಕ ಶ್ರಮ ಹಾಕ್ಲಿ, ಕೊನೆಗೆ ಪ- ಅದ್ ಫಲ ಏನ್ ಮಾಡಿದ್ರಿ ಎಲ್ಲ ಈಗ ಈ ಐದ್ ಬೆಳೆ ಒಂದ್ ಸಮಯ ಇರ್ತದಂಗೆ ಎಲ್ಲ ತಗೊಳಕೈತೆ ಜಾಬ್. ಆದ್ರೆ ಎಲ್ಲ ಅವ್ರಿಗೆ ಏನಂದ್ರೆ ಅವ್ರಿಗೆ ಎಲ್ಲ ಮಾಡಿ ಜಾಬ್ ಸಿಕ್ಕರೆ ಜಾಬ್ ಸಿಗ್ತದೆ, ಜಾಬ್ ಸಿಗ್ಲಿಲ್ಲ ಅಂದ್ರೆ ಏನಿಲ್ಲ, ನಿಮ್ಗ ಪರಿಶ್ರಮ ನೀವು ಹಾಕಿ ಅಷ್ಟೇ, ಪ್ರತಿಫಲ ದೇವ್ರಿಗೆ.
Thank you bro, ಚೆನ್ನಾಗಿ ಮಾತಾಡಿದ್ರಿ.